ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ ಕೋಟೆ ಮೈದಾನದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ, ತಹಶೀಲ್ದಾರ್ ಶರತ್ ಕುಮಾರ್, ಇಒ ಜೈಪಾಲ್, ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಬಿಇಒ ಚಂದ್ರಶೇಖರ್ ಅವರುಗಳು ಧ್ವಜಾರೋಹಣ ಮಾಡಿದರು.
ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀ ಪುಲ್ಲಕುಸುಮಿತ ದ್ರುಮದಲಶೋಭಿನೀ ಸುಹಾಸಿನೀ ಸುಮಧುರಭಾಷಿಣೀ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಲೆ, ಕೋಟಿ ಕೋಟಿ ಭುಜೈ ಧೃತಕರ ಕರವಾಲೆ ಅಬಲ ಕೆನು ಮಾಯೆ ತೊಬಲೆ ಬಹುಬಲಧರಿಣೀಂ ನಮಾಮಿ ತರಿಣೀಂ ರಿಪುದಲವರಿಣೀಂ ಮಾತರಂ ವಂದೇ ಮಾತರಂ.
Guard of honor! National salute! Present! Arms!
Salute! Jana Gana Mana अधिनायक जय हे भारत भाग्य विधाता, पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा, तव शुभ नामे जागे तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता, जय हे जय हे जय हे जय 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 हे।
Guard of honor! Slope arms!
झंडा ऊंचा रहे हमारा, विजयी विश्व तिरंगा प्यारा, सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा।
ತೊಂಬತ್ತು ವರ್ಷ ಆಯಿತು ಸ್ವತಂತ್ರ ತಂದುಕೊಟ್ಟು ನಮಗೆ. ಹಿರಿಯರು, ಪೂರ್ವಿಕರು, ನಮ್ಮ ದಂಡಾಧಿಕಾರಿಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾರ್ಯಾರು ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು ಅಂತೇಳಿ. ಪರಕೀಯರ ಆಳ್ವಿಕೆಯಲ್ಲಿದ್ದಂಥ ನಮ್ಮ ದೇಶವನ್ನ ನಾವು ಸ್ವಾವಲಂಬನೆಯನ್ನ ಪಡೀಲಿಕ್ಕೆ ನಮ್ಮನ್ನ ಬೇರೆಯವರು ಆಳಬಾರ್ದು, ನಮ್ಮ ಸಂವಿಧಾನವನ್ನ ನಾವೇ ರಚನೆ ಮಾಡ್ಕೋಬೇಕು, ನಮ್ಮ ದೇಶವನ್ನ ನಮ್ಮವರೇ ಆಳ್ಬೇಕು ಅಂತಕ್ಕಂಥ ಒಂದು ಧ್ಯೇಯದಿಂದ, ಅಹಿಂಸಾ ಮಾರ್ಗದಿಂದ ಮಹಾತ್ಮ ಗಾಂಧಿರವರು, ಅನೇಕ ಜನರು ಅಹಿಂಸಾ ಮಾರ್ಗದಿಂದ ಸ್ವತಂತ್ರವನ್ನ ನಮಗೆ ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ನಮಗೆ ಸ್ವತಂತ್ರವನ್ನ ಕೊಡಿಸಿದ್ರು. ಸ್ವತಂತ್ರ ಪಡಿಲಿಕ್ಕೆ ಕಾಂಗ್ರೆಸ್ಸಿನ ಹೋರಾಟನೂ ಕೂಡ ಕಾರಣ ಇದೆ. ಮಹಾತ್ಮ ಗಾಂಧಿರವರು ಅಖಿಲ ಭಾರತ ಕಾಂಗ್ರೆಸ್ಸಿನ ಅಧ್ಯಕ್ಷರು ಕೂಡ ಆಗಿದ್ರು. ಇವತ್ತು ನಮ್ಮವರೇ ಆದಂತಹ ಖರ್ಗೆ ಅವ್ರನ್ನ ನಾವು ಇವತ್ತು ಅಖಿಲ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ. ಸುದೀರ್ಘವಾದಂತಹ ಈ ಕಾಂಗ್ರೆಸ್ಸಿನ ಹೋರಾಟದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯ್ತು. ಅನೇಕ ಬದಲಾವಣೆಗಳನ್ನು ನೋಡಿದ್ದೇವೆ, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದ್ದೇವೆ. ಇವತ್ತು ನಮ್ಮದೇ ಸ್ವಂತ ಕಾಲಿನ ಮೇಲೆ ನಿಂತ್ಕೊಂಡು ಈ ದೇಶವನ್ನ ಬಲಿಷ್ಠವಾಗಿ ಕಟ್ಟತಕ್ಕಂಥ ಕೆಲಸವನ್ನು ಕೂಡ ಅನೇಕ ಹಿರಿಯರು ಮಾಡ್ಕೊಂಡ್ ಬಂದಿದ್ದಾರೆ, ಅನೇಕ ಪ್ರಧಾನಮಂತ್ರಿಗಳು ಮಾಡ್ಕೊಂಡ್ ಬಂದಿದ್ದಾರೆ, ಅನೇಕ ರಾಷ್ಟ್ರಾಧ್ಯಕ್ಷರು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನೂ ಕೂಡ ನಾವು ಇವತ್ತಿನ ಈ ಒಂದು ಸ್ಪರ್ಧಾ ಪ್ರಪಂಚದಲ್ಲಿ ನಾವೆಲ್ಲರೂ ಕೂಡ ಪಾಲುದಾರರಾಗಬೇಕು ಅಂತಂದ್ರೆ ಇನ್ನೂ ಬಲಿಷ್ಠವಾದಂತಹ ಭಾರತವನ್ನ ಕಟ್ಟಬೇಕು. ಅದಕ್ಕೆ ಯುವಕರ ಆ ಒಂದು ಧ್ಯೇಯ, ಯುವಕರ ಒಂದು ಇಚ್ಛಾಶಕ್ತಿಯ ಅವಶ್ಯಕತೆ ಬಹಳಷ್ಟಿದೆ ಇವತ್ತು ಯುವಕರು ಕೂಡ. ಯಾಕಂದ್ರೆ ನಾವು ಇವತ್ತು ನಾವು ನೋಡ್ತಾ ಇದ್ದೇವೆ ನಮ್ಮ ಮಕ್ಕಳ ಬುದ್ಧಿವಂತಿಕೆಯನ್ನ. ನಾನಿವತ್ತು ಸನ್ಮಾನ ಮಾಡಿದೆ ನಮ್ಮ ಮಕ್ಕಳಿಗೆ. ಬಹಳ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ನಮ್ಮ ಶಿಕ್ಷಣ ಇಲಾಖೆಯವರಿಗೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿ ವರ್ಷ ಕೂಡ ಮಾಗಡಿ ತಾಲೂಕು ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡೆದಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ಸಂತೋಷದ ವಿಚಾರ, ಬಹಳ ಹೆಮ್ಮೆಯ ವಿಚಾರ. ನಮ್ಮ ತಾಲೂಕಿಗೆ ನಮ್ಮ ಶಿಕ್ಷಕ ವರ್ಗ ಕೊಡ್ತಾ ಇರ್ತಕ್ಕಂಥ ಗೌರವ, ಅದರ ಜೊತೆಯಲ್ಲಿ ಬಹಳ ಶಿಸ್ತುಬದ್ಧವಾಗಿ ಶಿಕ್ಷಣವನ್ನ ಕಲಿತು ನಮ್ಮ ತಾಲೂಕಿನ ಕೀರ್ತಿಯನ್ನು ಹೆಚ್ಚಿಸ್ತಕ್ಕಂಥ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳ ವಿಶೇಷವಾಗಿ ನಮ್ಮ ತಾಲೂಕಿನ ಆಡಳಿತದ ವೈಖರಿಯನ್ನ ಕೂಡ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ಮತ್ತೆ ಡಿ ಕೆ ಶಿವಕುಮಾರ್ ಅವರ, ಖರ್ಗೆರವರ ನೇತೃತ್ವದ ಸರ್ಕಾರ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದನ್ನು ಕೂಡ ನಾವೆಲ್ಲ ಇವತ್ತು ಅದನ್ನ ಮೆಲುಕು ಕೂಡ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ತಲಾ ಆದಾಯ ಈ ಒಂದು ಐದು ಗ್ಯಾರಂಟಿಗಳಿಂದ ತಲಾ ಆದಾಯ ನಮ್ಮ ರಾಜ್ಯದಲ್ಲಿ ಅದು ಹೆಚ್ಚಾಗ್ತಾ ಇದೆ ಅಂತಕ್ಕಂಥದನ್ನ ನಾವು ವರದಿಯಿಂದ ನಾವೆಲ್ಲ ಕೂಡ ತಿಳ್ಕೊಂಡಿದ್ದೇವೆ. ಈ ಪಂಚ ಗ್ಯಾರಂಟಿಗಳ ಮಧ್ಯೆ ಕೂಡ ತಾಲೂಕಿನ ಅಭಿವೃದ್ಧಿಯನ್ನ ಮಾಡಬೇಕು, ತಾಲೂಕು ಅಭಿವೃದ್ಧಿ ಆಗಬೇಕು ಎಲ್ಲ ದಿಕ್ಕಿನಲ್ಲೂ ಕೂಡ. ಪ್ರಥಮ ಹಂತದಲ್ಲಿ ಹೆಲ್ತ್ ಮತ್ತೆ ಎಜುಕೇಶನ್. ಹೆಲ್ತ್ ಅಂತಂದ್ರೆ ಆರೋಗ್ಯ, ನಮ್ಮೆಲ್ಲರ ನಮ್ಮ ಕ್ಷೇತ್ರದ ಜನತೆಯ ಆರೋಗ್ಯವನ್ನ ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ರಾಜಕಾರಣಿಗಳ ಆದ್ಯ ಕರ್ತವ್ಯ. ಇವತ್ತು ಪ್ರತಿ ಪ್ರತಿ ಪಂಚಾಯತಿ ಹೆಡ್ ಕ್ವಾರ್ಟರ್ ಕೂಡ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಆರೋಗ್ಯವನ್ನ ಪಡೀಲಿಕ್ಕೆ ಕೇಂದ್ರಕ್ಕೆ ಬರ್ಲಿಕ್ಕೆ ಸಹ ತಾಲೂಕಿನ ತಾಲೂಕಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೊರತು ಬಡವರು ಅಲ್ಲಲ್ಲೇನೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರೋಗ್ಯ ಶಿಬಿರಗಳನ್ನ ಮಾಡಬೇಕು, ಅಲ್ಲಿರ್ತಕ್ಕಂಥ ಆರೋಗ್ಯದ ಬಗ್ಗೆ ತಪಾಸಣೆ ಮಾಡಬೇಕು, ಶಸ್ತ್ರಚಿಕಿತ್ಸೆಗಳನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಒಂದೊಂದು ಪಂಚಾಯತಿನಲ್ಲಿ ನಾವು ಇವತ್ತು ಆರೋಗ್ಯ ಶಿಬಿರಗಳನ್ನ ನಾವು ಏರ್ಪಡಿಸ್ತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆರೋಗ್ಯದ ಜೊತೆಗೆ ಶಿಕ್ಷಣ, ಇವತ್ತು ಶಿಕ್ಷಣದಲ್ಲಿ ಬಹಳ ಹೆಮ್ಮೆಯ ವಿಚಾರ. ನಮ್ಮ ತಾಲೂಕು ಬಹುಶಃ ಎಸ್ ಎಲ್ ಸಿನಲ್ಲಿ ಅತ್ಯಂತ ಹೆಚ್ಚು ರಿಸಲ್ಟ್ ಅನ್ನು ಹೊಂದಿರತಕ್ಕಂಥದ್ದು. ಇದಕ್ಕೆ ಮತ್ತೊಮ್ಮೆ ನಾನು ಶಿಕ್ಷಣ ಇಲಾಖೆಯವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ನಮ್ಮ ಶಿಕ್ಷಕರು ಗಮನವನ್ನು ಹರಿಸಿ ಈ ತಾಲೂಕಿನ ಕೀರ್ತಿಯನ್ನ ರಾಜ್ಯದಲ್ಲಿ, ಜಿಲ್ಲೆನಲ್ಲಿ ನಮ್ಮನ್ನ ಪ್ರಥಮ ಸ್ಥಾನಕ್ಕೆ ಅಂತ ಅವ್ರು ನಿಂತಿದ್ದೀರಾ ತಂದು ನಿಂತಿದ್ದೀರಾ, ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ ಇನ್ನೊಂದು ಉತ್ತಮವಾದಂತಹ ಹೆಜ್ಜೆಯನ್ನ ಇಟ್ಟಿದ್ದೇವೆ. ಈಗ ನಾವು ನಮ್ಮ ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜವಾಬ್ದಾರಿಯನ್ನು ತೆಗೆದುಕೊಂಡು ಸರ್ಕಾರಿ ಶಾಲೆ ಮಕ್ಕಳು ಕೂಡ ಇಂಗ್ಲಿಷ್ ಮೀಡಿಯಂ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡಬೇಕು, ಇಂಗ್ಲಿಷ್ ಅನ್ನ ಕಲಿಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಸುಮಾರು ನಲವತ್ತ ಎರಡು ಶಾಲೆಗಳಲ್ಲಿ ನಾವೀಗ ಇಂಗ್ಲಿಷ್ ಮಾಧ್ಯಮವನ್ನು ಪ್ರಾರಂಭ ಮಾಡಿದ್ದೇವೆ. ಇಡೀ ತಾಲೂಕಿನಲ್ಲಿ ನಲವತ್ತೆರಡು ಶಾಲೆಯಲ್ಲಿ ಇವತ್ತು ಇಂಗ್ಲಿಷ್ ಮಾಧ್ಯಮ, ಕನ್ನಡದ ಮಾಧ್ಯಮದ ಜೊತೆಗೆ ಇಂಗ್ಲಿಷ್ ಮಾಧ್ಯಮವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ ಕೆಪಿಎಸ್ ಶಾಲೆ ಅಂತಕ್ಕಂಥದ್ದು ಕುದುರಿದೆ. ಇವತ್ತು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂತಹ ಕೆಪಿಎಸ್ ಶಾಲೆಯನ್ನ ನಮ್ಮ ಟೊಯೋಟಾ ಕಿರ್ಲೋಸ್ಕರ್ ವತಿಯಿಂದ ಅವರ ಸಹಯೋಗದಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಮತ್ತೆ ಆ ಟೊಯೋಟಾ ಕಿರ್ಲೋಸ್ಕರ್ ಅವರ ಸಹಯೋಗದಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಕುದೂರಿನಲ್ಲಿ ಒಂದು ಉತ್ತಮವಾದಂತಹ ಕೆಪಿಎಸ್ ಶಾಲೆಯನ್ನ ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ. ಬಹುಶಃ ಸೆಪ್ಟೆಂಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಅದನ್ನ ಉದ್ಘಾಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಬಿಡದಿನಲ್ಲಿ ನಾವು ಕೆಪಿಎಸ್ ಶಾಲೆಯನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ತಿಪ್ಪಸಂದ್ರದಲ್ಲೂ ಕೂಡ ಕೆಪಿಎಸ್ ಶಾಲೆ ನಡೀತಾ ಇದೆ. ಪ್ರತಿ ಹೋಬಳಿ ಹೆಡ್ ಕ್ವಾರ್ಟರ್ ಕೂಡ ಇಂಗ್ಲಿಷ್ ಮೀಡಿಯಂ ಅನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಕೆಪಿಎಸ್ ಶಾಲೆಯನ್ನು ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಅದಲ್ಲದೆ ಎಲ್ಲೆಲ್ಲಿ ಹೆಚ್ಚುವರಿ ಮಕ್ಕಳು ಇರ್ತವೆ ಅಲ್ಲೆಲ್ಲ ಕೂಡ ಇಂಗ್ಲಿಷ್ ಮೀಡಿಯಂ ಅನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ, ಇಂಗ್ಲಿಷ್ಗೆ ಒತ್ತನ್ನು ಕೊಡಬೇಕು ಅಂತ ಹೇಳಿ, ನಮ್ಮ ತಾಯಿಯ ಭಾಷೆ ಮೇಲೆ, ನಮ್ಮ ಭಾಷೆಯ ಮೇಲೆ ನಮ್ಮ ನಮ್ಮ ಗೌರವ ಇದೆ. ಅದರ ಗೌರವ ಜೊತೆಯಲ್ಲಿ ನಮ್ಮ ಮಕ್ಕಳನ್ನ ಇವತ್ತು ಸ್ಪರ್ಧಾ ಪ್ರಪಂಚದಲ್ಲಿ ಅವ್ರನ್ನ ಒಡ್ಬೇಕು, ನಾವು ಅವ್ರನ್ನ ತಯಾರಿ ಮಾಡಬೇಕು. ಆ ತಯಾರಿ ಮಾಡ್ಬೇಕಾದ್ರೆ ಇಂಗ್ಲಿಷಿನ ಅವಶ್ಯಕತೆ ಇದೆ. ಅದರಿಂದ ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ನಾವೆಲ್ಲ ಕಡೆ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಚಿಂತನೆಯನ್ನ ನಡೆಸಿ ನಮ್ಮ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಕೂಡ ಇವತ್ತು ಅದಕ್ಕೆ ಚಾಲನೆಯನ್ನ ಕೊಟ್ಟಿರ್ತಾರೆ. ಶಿಕ್ಷಣ ಜೊತೆ ಜೊತೆಯಲ್ಲಿ ದೈಹಿಕ ಆರೋಗ್ಯ ಕೂಡ ಬಹಳ ಮುಖ್ಯ. ದೈಹಿಕ ಆರೋಗ್ಯ ಬಹಳ ಸುಲಲಿತವಾಗಿರ್ಬೇಕು ಅಂತಂದ್ರೆ ನಾವು ಉತ್ತಮವಾದಂತಹ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಬೇಕು.
ಕುದೂರಿನಲ್ಲೂ ಕೂಡ ಕ್ರೀಡಾಂಗಣವನ್ನ ನಾವು ಸುಮಾರು ಒಂದು ನಾಲ್ಕು ಕೋಟಿ ವೆಚ್ಚದಲ್ಲಿ ಕುದೂರಿನಲ್ಲೂ ಕೂಡ ಉತ್ತಮವಾದಂತಹ ಒಂದು ಕ್ರೀಡಾಂಗಣವನ್ನು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ. ನಾವು ಇದೇ ಜಾಗದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಂ ಬಿ ಪಾಟೀಲ್ ರವರು, ಡಿ ಕೆ ಸುರೇಶ್ ಅವರು, ಅವರೆಲ್ಲರೂ ಸೇರಿ ಏನು ನಾವು ಒಂದು ಶ್ರೀರಂಗ ಏತ ನೀರಾವರಿಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಅದನ್ನ ಮೊದಲನೇ ಹಂತದ ರೈಸಿಂಗ್ ಮೈನ್ ಕಾಮಗಾರಿ ಈಗಾಗಲೇ ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಕಳೆದ ಎರಡು ವರ್ಷಗಳ ಸತತವಾದಂತಹ ಆ ಒಂದು ಹೋರಾಟದಿಂದ, ಸತತವಾದಂತಹ ಆ ಒಂದು ಇಚ್ಛಾಶಕ್ತಿಯಿಂದ ಇವತ್ತು ರೈಸಿಂಗ್ ಮೈನ್ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಮೊದಲನೇ ಹಂತದ ಆ ಒಂದು ಇದಕ್ಕೆ ಚಾಲನೆಯನ್ನ ಇನ್ನು ಕೆಲವೇ ದಿವಸಗಳಲ್ಲಿ ಕೊಡ್ತೇವೆ. ನಾವೀಗಾಗಲೇ ಅದು ಚಾಲನೆ ಎಲ್ಲ ಸಂಪೂರ್ಣವಾಗಿ ಕೆಲಸ ಮುಗಿದಿದೆ. ಎರಡನೇ ಹಂತ ಡಿಸ್ಟ್ರಿಬ್ಯೂಷನ್ ಕ್ಯಾನಲ್ ಆಗ್ಬೇಕು ಹೇಮಾವತಿ ವಿಚಾರದಲ್ಲಿ. ನಮಗೆ ಒಂದು ತೊಡಕು ನಮ್ಮ ಅಣ್ತಂದಿರು, ತುಮಕೂರಿನ ಅಣ್ತಂದಿರು ಇವತ್ತು ಬಹು ನಿರೀಕ್ಷಿತವಾದಂತ ಒಂದು ಎಕ್ಸ್ಪ್ರೆಸ್ ಕ್ಯಾನಲ್ ಅನ್ನ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ನಮಗೆ ಹೇಮಾವತಿ ನೀರು ಬರಬೇಕಾದ್ರೆ ಸುಲಲಿತವಾಗಿ ಆ ಎಕ್ಸ್ಪ್ರೆಸ್ ಕ್ಯಾನಲ್ ಆಗ್ಬೇಕು ಅಂತಕ್ಕಂಥ ಆಲೋಚನೆಯನ್ನ ಇಟ್ಕೊಂಡು ಏನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಪಕ್ಕದ ಅಣ್ಣ ತಮ್ಮಂದಿರು, ತುಮಕೂರಿನ ನಮ್ಮ ರೈತ ಬಂಧುಗಳು, ಕೆಲವರು ರೈತ ಬಂಧುಗಳೆಲ್ಲರೂ ಅಲ್ಲ, ಕೆಲವರು ರಾಜಕೀಯವಾಗಿ ಅದನ್ನ ವಿರೋಧ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ದಯಮಾಡಿ ನಾನು ಈ ಸಭೆಯ ಮುಖಾಂತರ ಅವರಿಗೆ ಮನವಿ ಮಾಡ್ತೇನೆ, ನಮಗೂ ಕೂಡ ಬದುಕಲಿಕ್ಕೆ ಹಕ್ಕಿದೆ. ಹೇಮಾವತಿಯ ನದಿ ನೀರನ್ನ ನಾವು ಕೂಡ ಕಡಿ ಕುಡಿಲಿಕ್ಕೆ ಹಕ್ಕಿದೆ. ದಯಮಾಡಿ ತಾವು ಅದಕ್ಕೆ ಎಕ್ಸ್ಪ್ರೆಸ್ ಕ್ಯಾನಲ್ಗೆ ಸಹಕಾರವನ್ನ ಕೊಡಬೇಕು. ನಮಗೂ ಕೂಡ ನೀರು ಸಿಗ್ತಕ್ಕಂತ, ಹೇಮಾವತಿ ನೀರು ಸಿಗ್ತಕ್ಕಂತ ಕೆಲಸ ಆಗ್ಬೇಕು ಅಂತಕ್ಕಂಥ ವಿಚಾರವಾಗಿ ಅವರಲ್ಲಿ ನಾನು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ತುಮಕೂರಿನ ಜನಗಳಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇನ್ನೊಂದು ವಿಶೇಷವಾದಂತಹ ಕಾರ್ಯಕ್ರಮ ಸತ್ಯಗಾಲದಿಂದ ಬರ್ತಾ ಕುಡಿಯ ನೀರನ್ನ ಕೊಡ್ತಕ್ಕಂಥದ್ದು. ಅದು ನಮ್ಮ ವೈಜಿಗುಡ್ಡ ಇರ್ಬೋದು, ಮಂಚನಬೆಲೆ ಇರ್ಬೋದು, ಇದೆಲ್ಲರ ಜೊತೆಯಲ್ಲಿ ಎತ್ತಿನಹೊಳೆಯಿಂದ ಸುಮಾರು ನೂರಕ್ಕೆ ನೂರಕ್ಕಿಂತ ಹೆಚ್ಚು ಕೋಟಿ ವೆಚ್ಚದಲ್ಲಿ ಈಗ ನಾವು ತಿಪ್ಸಂದ್ರ ಮತ್ತೆ ಕುದುರಿನ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಈಗ ಚಾಲನೆಯನ್ನ ಕೊಟ್ಟಿದ್ದೇವೆ. ಈಗ ನಮ್ಮ ವೈಜಿಗುಡ್ಡದಿಂದನೂ ಕೂಡ ಏತ ನೀರಾವರಿಗೆ ಈಗ ಟೆಂಡರ್ ಪ್ರೋಸೆಸ್ ಕೂಡ ನಡೀತಾ ಇದೆ. ವೈಜಿಗುಡ್ಡದಿಂದ ಹಲವಾರು ಕೆರೆಗಳನ್ನ ಮಾಡಬಾಳು ಹೋಬಳಿ, ಕುಟ್ಗೋಲು ಹೋಬಳಿನಲ್ಲಿ ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೂ ಇದೆಲ್ಲವನ್ನು ಕೂಡ ನಾವು ಈಗಾಗಲೇ ಚಾಲನೆಯನ್ನ ಕೊಟ್ಟಿದ್ದೇವೆ. ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ. ಇದೇನ್ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಏನಿಲ್ಲ. ಇದರೆಲ್ಲರ ಶ್ರಮದ ಹಿಂದೆ ನಮ್ಮ ಡಿ ಕೆ ಸುರೇಶ್ ಅವರು, ಮಾಜಿ ನಮ್ಮ ಲೋಕಸಭಾ ಸದಸ್ಯರು, ಈ ಶ್ರಮದ ಹಿಂದೆ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೋಬೇಕಾಗ್ತದೆ. ಡಿ ಕೆ ಸುರೇಶ್ ಅವರು ಇದಕ್ಕೆಲ್ಲ ಕೂಡ ಹೆಚ್ಚು ಒತ್ತನ್ನ ಕೊಟ್ಟಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ, ಬಹಳ ಸಂತೋಷ ಆಯ್ತು ನನಗೆ. ವಿಭಿನ್ನವಾಗಿತ್ತು ಮಾಗಡಿ ಪಟ್ಟಣದ ರಾಷ್ಟ್ರೀಯ ಹಬ್ಬ ಇವತ್ತು ವಿಭಿನ್ನವಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಇಷ್ಟೊಂದು ವಿಭಿನ್ನವಾಗಿ ಮಾಡಲಿಕ್ಕೆ ಕಾರಣಕರ್ತರಾದಂತಹ ಶಿಕ್ಷಣ ಇಲಾಖೆ ಶಿಕ್ಷಣಾಧಿಕಾರಿಗಳಿರ್ಬೋದು ಮತ್ತೆ ಅವ್ರ ತಂಡ, ನಿಮಗೆಲ್ಲರಿಗೂ ಕೂಡ ಸಹಕಾರ ಕೊಟ್ಟಂತ ಎಲ್ಲ ಇರ್ತಕ್ಕಂಥ ನಮ್ಮ ಶಿಕ್ಷಣ ಸಂಸ್ಥೆಗಳು, ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು, ಶಿಕ್ಷಕ ಬಂಧುಗಳು ಮತ್ತೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಗೆಲ್ರಿಗೂ ಕೂಡ ಈ ನಿಮ್ಮ ಮಾತುಗಳಿಗೆ ಹೋಗ್ಬಿಟ್ಟು ಬಹಳ ವಿಶೇಷವಾಗಿ ಮಾಡಿಕೊಟ್ಟಿದ್ದಾರೆ. ಆದ್ರೆ ಏನಂದ್ರೆ ಪಥಸಂಚಲನ ಕಾರ್ಯಕ್ರಮ ಮಾಡಿದ್ಮೇಲೆ ಮಕ್ಕಳುಗಳನ್ನ ಹಿಡಿದಿರ್ತಕ್ಕಂಥ ಕೆಲಸ ಮಾಡಬೇಕು. ಮಕ್ಕಳುಗಳು ಯಾರ ಮಾತು ಕೇಳಲ್ಲ, ಅವ್ರಿಗೆ ಆಸಕ್ತಿ ಇದ್ರೆ ಮಾತ್ರ ಕೂಡ್ಲಿಕ್ಕೆ ಸಾಧ್ಯ ಅಷ್ಟೇ, ಯಾರೋ ಬಲವಂತ ಕೂಡಲ್ಲ. ಅದನ್ನು ಕೂಡ ನೀವು ಮುಂದಿನ ದಿವಸದಲ್ಲಿ ಮಾಡ್ತೀರಾ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಅಂದ್ರೆ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಮಕ್ಕಳೇ ಕೂತ್ಕೊಂಡು ನೋಡ್ತಾರೆ, ಅದನ್ನ ನೋಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಪುರಸಭಾ ಸಿಬ್ಬಂದಿಯವರು, ಪುರಸಭಾ ಅಧ್ಯಕ್ಷ ಇರ್ಬೋದು ಅಥವಾ ಚೀಫ್ ಆಫೀಸರ್ ಇರ್ಬೋದು, ಮತ್ತೆ ಸಿಬ್ಬಂದಿ, ಆಡಳಿತ ವರ್ಗ ಎಲ್ಲರೂ ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡ್ತಕ್ಕಂಥ ರೀತಿಯಲ್ಲಿ ತಾವು ಕೂಡ ಈ ಒಂದು ಕ್ರೀಡಾಂಗಣವನ್ನು ಅಚ್ಚುಕಟ್ಟು ಮಾಡಿಕೊಟ್ಟಿದ್ದೀರಾ. ತಮಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ, ನಮ್ಮೆಲ್ಲರ ಜವಾಬ್ದಾರಿ ನಮ್ಮೆಲ್ಲರ ಜವಾಬ್ದಾರಿಯನ್ನ ಅರ್ಥಕೊಂಡು ನಾವೆಲ್ಲರೂ ಕೂಡ, ಬರೀ ಬಾಲಕೃಷ್ಣ ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಾರ್ವಜನಿಕರು, ಅಧಿಕಾರಿಗಳು ನಾವೆಲ್ಲರೂ ಕೂಡ ಬಲಿಷ್ಠವಾದಂತಹ ಒಂದು ಮಾಗಡಿಯನ್ನ, ಮಾಗಡಿ ಕ್ಷೇತ್ರವನ್ನ ಕಟ್ಟೋಣ. ಅದರ ಜೊತೆಯಲ್ಲಿ ಬಡವರಿಗೆ ನಿವೇಶನವನ್ನ ಕೊಡ್ಬೇಕು ಅಂತೇಳಿ. ಇವತ್ತು ಅನೇಕ ಜನಗಳಿಗೆ ವಾಸ ಮಾಡ್ಲಿಕ್ಕೆ ಸೈಟ್ ಇಲ್ಲ, ವಾಸ ಮಾಡ್ಲಿಕ್ಕೆ ಮನೆ ಇಲ್ಲ. ಇವತ್ತು ಅನೇಕ ಜನಗಳಿಗೆ ಆ ಮನೆಗಳನ್ನ, ಸೈಟ್ಗಳನ್ನ ಕೊಡಬೇಕು ಅಂತ ಹೇಳಿ ನಾವೀಗೆಲ್ಲ ಸುಮಾರು ಒಂದು ನೂರು ಎಕರೆಯನ್ನ ಗುರುತಿಸಿದ್ದೇವೆ. ಆಶ್ರಯ ಸೈಟ್ಗಳನ್ನ ಕೊಡ್ಬೇಕು ಅಂತ. ಯಾರು ಕೊಡ್ತೇವೆ? ಯಾರಿಗೆ ಜಮೀನಿಲ್ಲ, ಯಾರಿಗೆ ಅವ್ರಿಗೆ ಸೂರಿಲ್ಲ, ಅವ್ರಿಗೆ ಸೈಟ್ಗಳನ್ನ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ನೂರು ಎಕರೆ ಜಾಗವನ್ನ ಈಗಾಗಲೇ ಗುರುತಿಸಿದ್ದೇವೆ. ಆ ದಿಕ್ಕಿನಲ್ಲಿ ಸೈಟ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಮಾಗಡಿ ಕ್ಷೇತ್ರವನ್ನ ವಿಶೇಷವಾದಂತಹ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋಣ. ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೇನೆ, ನಮ್ಮ ವಿರೋಧಿ ಪಕ್ಷದವರಲ್ಲೂ ಕೂಡ ಮನವಿ ಮಾಡ್ತೇನೆ. ನಾವು ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ, ಅಭಿವೃದ್ಧಿಯನ್ನ ನೋಡಿ ಜನ ತೀರ್ಮಾನ ಮಾಡ್ತಾರೆ, ಜಾತಿಯನ್ನ ನೋಡಿ ಜನ ತೀರ್ಮಾನ ಮಾಡಲ್ಲ, ಯಾವುದೋ ಪಕ್ಷವನ್ನ ನೋಡಿ ಜನ ತೀರ್ಮಾನ ಮಾಡಲ್ಲ, ಅಭಿವೃದ್ಧಿಯನ್ನ ನೋಡಿ ಜನ ತೀರ್ಮಾನ ಮಾಡ್ತಾರೆ, ಇವರಿಗೆ ಓಟ್ ಹಾಕ್ಬೇಕು ಬೇಡವ ಅಂತೇಳಿ. ಅದರಿಂದ ನಾನು ನಮ್ಮ ವಿರೋಧಿಗಳಲ್ಲೂ ಮನವಿ ಮಾಡ್ತೇನೆ, ಬಲಿಷ್ಠವಾದಂತಹ ಮಾಗಡಿ ಪಟ್ಟಣವನ್ನ ಎಲ್ಲಾ ರೀತಿಯಲ್ಲೂ ಕಟ್ಟೋಣ. ನಿಮ್ಮ ಸಹಕಾರ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಾಲೂಕು ಆಡಳಿತಕ್ಕೆ, ಶಿಕ್ಷಕ ಬಂಧುಗಳಿಗೆ, ಪ್ರೀತಿಯ ಮಕ್ಕಳಿಗೆ, ಮಾಧ್ಯಮ ಸ್ನೇಹಿತರಿಗೆ ಎಲ್ರಿಗೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.